ಪ್ರಿಯ ಪ್ರೇಕ್ಷಕ ಮಿತ್ರರೇ, ತಮ್ಮೆಲ್ಲರಿಗೂ ShreeBasaveshwara jyotishya YouTube ಚಾನಲ್ಗೆ ಸುಸ್ವಾಗತವನ್ನು ಬಯಸ್ತೇನೆ. ಪ್ರೇಕ್ಷಕರೇ, ನಮ್ಮ ವಾಹಿನಿ ಕಡೆಯಿಂದ ನಿಮಗೆ ಒಂದು ಸುವರ್ಣ ಅವಕಾಶ ಏನಪ್ಪಾ ಎಂದರೆ, ಎಷ್ಟೋ ಜನರು ನಮಗೆ ವಾಟ್ಸಪ್ ಮೂಲಕ ಅವರ ಕಷ್ಟಗಳನ್ನು ಹೇಳುತ್ತಿದ್ದಾರೆ. ಎಷ್ಟೋ ಜನರು ದುಬಾರಿ ಖರ್ಚು ವೆಚ್ಚ ಮಾಡಿಕೊಂಡು ಸಾಕಷ್ಟು ಹಣ ಕಳೆದುಕೊಳ್ಳುತ್ತಿದ್ದಾರೆ. ಏಕೆಂತಂದ್ರೆ ಅವರಿಗೆ ಸರಿಯಾದ ರೀತಿಯಾಗಿ ಜಾತಕ ಇರುವುದಿಲ್ಲ, ವಿಶ್ಲೇಷಣೆ ಕೂಡ ಇರುವುದಿಲ್ಲ. ಹಾಗಾಗಿ ನಿಮಗೆ ಏನಾದರೂ ಜಾತಕದ ವಿಶ್ಲೇಷತೆ ಮತ್ತು ಇಲ್ಲ ಎಂದರೆ ನೀವು ಈ ಕೆಳಕಂಡ ಕೊಟ್ಟಿರ್ತಕ್ಕಂಥ ನಮ್ಮ ವಾಟ್ಸಪ್ಗೆ ನಂಬರ್ಗೆ ನಿಮ್ಮ ಹೆಸರು, ತಂದೆ ತಾಯಿ ಹೆಸರು, ಹುಟ್ಟಿದ ಸಮಯ, ಹುಟ್ಟಿದ ಸ್ಥಳ ಈ ನಂಬರ್ಗೆ ವಾಟ್ಸಪ್ ಮೂಲಕ ಮಾಡಿ ನಿಮ್ಮ ಜಾತಕವನ್ನು ಪಡೆಯಬಹುದಾಗಿದೆ. ಇದನ್ನು ನಿಮಗೆ ನಿಮ್ಮ ಕುಂಡಲಿ, ಜನ್ಮ ವಿವರ, ದೋಷಗಳು, ಅದಕ್ಕೆ ಪರಿಹಾರ ಕೂಡ ನಮ್ಮಲ್ಲಿ ಮಾಡಿಕೊಡಲಾಗುತ್ತದೆ. ಶುಭ ದಿನ, ಶುಭ ವರ್ಷ, ವ್ಯಾಪಾರ ಇನ್ನೂ ಮುಂತಾದ ವಿಷಯಗಳನ್ನು ಕೂಡ ಅದರಲ್ಲಿ ತಿಳಿಸಿರುತ್ತೇವೆ. ನೀವು ಈ ಜಾತಕದ ಮೂಲಕ ದುಂದು ಹಣ ಖರ್ಚು ಮಾಡದೆ ನಾವು ತಿಳಿಸಿರುವಂತಹ ಪರಿಹಾರವನ್ನ ಮಾಡಿಕೊಂಡರೆ ಸಾಕು. ಅದಕ್ಕಾಗಿ ತಾವು ನಮ್ಮ ಈ ನಂಬರ್ಗೆ 301 ರೂಪಾಯಿ ಗೂಗಲ್ ಪೇಯನ್ನು ಮಾಡಿ ಜಾತಕವನ್ನ ನೀವು ಮಾಡಿರ್ತಕ್ಕಂಥ ಗೂಗಲ್ ಪೇ ದಿನದಿಂದ 6 ದಿನದ ಒಳಗಡೆ ನಿಮಗೆ ಕೊರಿಯರ್ ಮೂಲಕ ನಿಮ್ಮ ಸ್ಥಳವನ್ನ ತಲುಪುತ್ತೆ. ತಮ್ಮೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ShreeBasaveshwara jyotishya YouTube ಚಾನಲ್ನ ತಾವು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳುತ್ತಾ, ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಚಾರವನ್ನ ಎಲ್ಲರಿಗೂ ಶೇರ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸಿ ಅಂತ ಹೇಳುತ್ತಾ ತಮ್ಮೆಲ್ಲರಿಗೂ ಕೂಡ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.